ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. ಮೀ ಭಾವಸಾರ್ ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ ಮೀ ಭಾವಸಾರ್ ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ Subscibe ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆತ್ಮೀಯ ಭಾವಸಾರ್ ಬಂಧುಗಳೇ, ನಮಸ್ಕಾರ. ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಭಾವಸಾರ್ ಕ್ಷತ್ರಿಯ ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ಮುಕ್ಕೋಟಿ ದ್ವಾದಶಿ ಪ್ರಯುಕ್ತ ಮೈಸೂರಿನಲ್ಲಿ ಶನಿವಾರ ಮೂರನೇ ಬಾರಿಗೆ ಶ್ರೀ ಲಕ್ಷ್ಮೀ bhuvarahaswamyhoma ಮತ್ತು ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಭಕ್ತರ ಸಮ್ಮುಖದಲ್ಲಿ ವೈಭವದಿಂದ ನೆರವೇರಿತು. ಭಾವಸಾರ್ ಕ್ಷತ್ರಿಯ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ, ಶ್ರೀ ವಿಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್, ಭಾವಸಾರ್ ಕ್ಷತ್ರಿಯ ಮಂಡಳಿ ಜಂಟಿಯಾಗಿ ಈ ಕಾರ್ಯಕ್ರಮ ಆಯೋಜಿಸಿದ್ದವು. ಮೈಸೂರಿನ ಶ್ರೀ ವಿಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಈ ವಿಶೇಷ ಮಹೋತ್ಸವದಲ್ಲಿ ಮೈಸೂರು ಹಾಗೂ ಹೊರ ಜಿಲ್ಲೆಗಳ ನೂರೆಂಟು ದಂಪತಿಗಳು ಸೇರಿದಂತೆ ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಪಾಲ್ಗೊಂಡು ಲಕ್ಷ್ಮೀ ಭೂವರಾಹಸ್ವಾಮಿ ಹಾಗೂ ಶ್ರೀ ಶ್ರೀನಿವಾಸನ ಕೃಪೆಗೆ ಪಾತ್ರರಾದರು. ಬೆಳಿಗ್ಗೆ ಹೋಮದೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ನೂರೆಂಟು ದಂಪತಿಗಳು ಪೂಜೆಗೆ ಕುಳಿತಿದ್ದರು. ಆಗಮ ಪುರೋಹಿತರಾದ ವೇಣುಗೋಪಾಲ ಸ್ವಾಮಿ ಮತ್ತು ತಂಡ ಹೋಮ ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ನಡೆಸಿಕೊಟ್ಟರು. ಕನ್ವೆನ್ಷನ್ ಹಾಲ್ನ ಹೊರ ಆವರಣದಲ್ಲಿ ನಿರ್ಮಿಸಿದ್ದ ಬೃಹತ್ ಗಾತ್ರದ ಹೋಮಕುಂಡದಲ್ಲಿ ವಿವಿಧ ಅರ್ಘ್ಯಗಳನ್ನು ಸಮರ್ಪಿಸಿದ ಬಳಿಕ ನಾದಸ್ವರದ ನಿನಾದದ ನಡುವೆ ಪೂರ್ಣಾಹುತಿಯೊಂದಿಗೆ ಹೋಮ ಮುಕ್ತಾಯಗೊಂಡಿತು. ಹೋಮ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆ ಮತ್ತು ವಿವಿಧ ಜಿಲ್ಲೆಗಳ ಭಕ್ತರು ಭಾಗವಹಿಸಿದ್ದರು.
ನಂತರ ಕನ್ವೆನ್ಷನ್ ಹಾಲ್ನ ವಿಶಾಲ ಸಭಾಂಗಣದಲ್ಲಿ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಆರಂಭವಾಯಿತು. ಮೊದಲಿಗೆ ವಧುವರರ ಕಡೆಯವರು ಪರಸ್ಪರ ತಾಂಬೂಲ ಬದಲಿಸಿಕೊಂಡು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಶ್ರೀನಿವಾಸ ಕಲ್ಯಾಣಕ್ಕೆ ನಿಶ್ಚಯಿಸಿದರು. ಬಳಿಕ ಯಜ್ಞೋಪವೀತ, ಕಂಕಣಧಾರಣೆ, ಮಾಂಗಲ್ಯಧಾರಣೆ ನೆರವೇರಿತು.
ತ್ರಿಂಶಾಂಶ ತ್ರಿಂದಶಧಾಮನುಕೂಲ ಶುಭ ಏಕಾದಶ ಸ್ಥಾನ ಬಲದ ಸುಪ್ರೀತಃ ಸುಪ್ರಸನ್ನಾಃ ವರದಾ ಭವಂತು.
ಓಂ ರಾಷ್ಟ್ರಂ ಧಾರಯತಾ ಧ್ರುವಂ ಧ್ರುವಂ. ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾ ಧ್ರುವಂ ಧ್ರುವಂ ಧ್ರುವಂ. ಓಂ ಸುಲಗ್ನ ಸಾವಧಾನ ಶುಭಮುಹೂರ್ತೋ ಸಾವಧಾನ. ಶ್ರೀಲಕ್ಷ್ಮೀನಾರಾಯಣ ವನಸ್ಪತಿಸ್ತಪರುಷ್ವಬಿಲ್ವಃ ತಸ್ಯ ಫಲಾನಿ ತಪಸೇ ಬ್ರಹ್ಮ ಕಪೂರೈಸ್ತವೃತ್ತಿ ಚ ಸರ್ವಾಣಿ ನಮಃ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರಿಷ್ಯಾಮಿ. ಈಶ್ವರೀಂ ಸರ್ವಭೂತಾನಾಂ ತಾಮಿಮೋಪಹ್ವಯೇ.
ಶ್ರೇಯೋಭಿವೃದ್ಧತಾ ಸಿದ್ಧರ್ಥಂ ಯಜಮಾನಸ್ಯ ಗೃಹೇ ಅವಿವಾಹಿತ ತರುಣ ತರುಣೀನಾಂ ಶೀಘ್ರಮೇವ ವಿವಾಹ ಭಾಗ್ಯತಾ ಸಿದ್ಧರ್ಥಂ ಸಂತಾನ ಅಪೇಕ್ಷ ದಂಪತಿ ವರ್ಗಾಣ ಸತ್ಸಂತಾನ ಫಲಾವಾಪ್ತ್ಯರ್ಥಂ ಉದ್ಯೋಗಾಂಕ್ಷಿತ ಸರ್ವ ಸದಸ್ಯಾನ ಉದ್ಯೋಗ ಭಾಗ್ಯತಾ ಸಿದ್ಧರ್ಥಂ ಭೂನೀಳಾ ಸಮೇತ ಶ್ರೀನಿವಾಸ ಸ್ವಾಮಿ ದೇವತಾ ತಿರುಕಲ್ಯಾಣ ಮಹೋತ್ಸವ ಸಮಯೇ ಸಾಲಂಕೃತ ಕನ್ಯಾದಾನ ಮಹಂಕರಿಷ್ಯೆ. ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲಿಂದಲೇ ಕನ್ಯಾದಾನ ಆಗುತ್ತೆ. ಕನ್ಯಾಂ ಕನಕಸಂಪನ್ನಾಂ ಕನಕಾಭರಣೈರುತಾಂ ದಾಸ್ಯಾಮಿ ವಿಷ್ಣುವೇ ತುಭ್ಯಂ ಬ್ರಹ್ಮಲೋಕೇ ದಿಗೀಶಕಃ ವಿಶ್ವಂಬರ ಪಂಚದೂತ ಸಾಕ್ಷಿಣೇ ಸರ್ವದೇವತಾ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಭಕ್ತಾನಲೋಕೇ ದಿಗೀಶಕಃ ವಿಶ್ವಂಬರ ಪಂಚಭೂತ ಸಾಕ್ಷಿಣೇ ಸರ್ವ.
ಫಲಕುಟೇ ನಾಶಯಾಮ್ಯಹಂ ಅಪೋದಿಪದ. ಸ್ವಾಮಿ ಅವರಿಗೆ ಮಾಂಗಲ್ಯ ಸಮರ್ಪಣೆ ದೇವಿಯವರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾರಿಗೆ ಮಾಂಗಲ್ಯ ಭಾಗ್ಯ ಆಗ್ಬೇಕು ಅವರೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಂಡು, ಸಾಮಾನ್ಯವಾಗಿ ನಾವೆಲ್ಲ ಮಾಂಗಲ್ಯ ಧಾರಣೆ ಮಾಡಿರುವಂತವರು ಅನುಭವ ಇರುತ್ತೆ. ಅರ್ಚಕರು ಹೇಳ್ಕೊಟ್ಟಿರ್ತಾರೆ, ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ ಕಂಠೇ ಬದ್ಧಾಮಿ ಶುಭಗೆ ತ್ವಂ ಜೀವ ಶರದಾಶತಂ ಅಂತೇಳಿ. ಅಂದ್ರೆ ಮಾಂಗಲ್ಯ ಧಾರಣೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನಾ ಕಂಠೇ ಬದ್ಧಾಮಿ ಶುಭಗೆ ಭಕ್ತಾನಾಂ ಮಂಗಳಂ ಕುರು. ಶ್ರೀಮದ್ರಮಾರಮಣ ಗೋವಿಂದ, ಶ್ರೀಮದ್ರಮಾರಮಣ ಗೋವಿಂದ, ರಾಧಾರಮಣ ಗೋವಿಂದ, ಆಂಜನೇಯವರದ ಗೋವಿಂದ, ಏಳುಕೊಂಡಲವಾಡ ವೇಂಕಟರಮಣ ಗೋವಿಂದ, ಆಪದ್ಬಾಂಧವ ಅನಾಥ ರಕ್ಷಕ ಗೋವಿಂದ, ಗೋವಿಂದ ಗೋವಿಂದ. ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನ ಕಂಠೇ ಬದ್ಧಾಮಿ ಶುಭಗೆ ಭಕ್ತಾನಾಂ ಮಂಗಳಂ ಕುರು. ಮಾಂಗಲ್ಯಧಾರಣ ಮುಹೂರ್ತಃ ಸುಮುಹೂರ್ತದ ಭವಂತ ಮಹಾಂತೋ ಯಶ್ಚ ಗೃಹ್ಣಂತೋ ಶುಭ ಮುಹೂರ್ತೋ ಅಸ್ತು ಸುಪ್ರತಿಷ್ಠಿತ. ಸುವರ್ಣಂ ಭದ್ರಹಮರ್ತಮರ್ಥಂ ಸಮಾಯುಷೇವ ವರ್ಧಯಾಮಿ.
ಈ ವೇಳೆ ವಿಶೇಷ ಪೂಜೆಗೆ ಕುಳಿತಿದ್ದ ನೂರೆಂಟು ದಂಪತಿಗಳು ಶ್ರೀನಿವಾಸ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿದರು.
ಇದಕ್ಕೂ ಮುನ್ನ ಮೈಸೂರು ಸಂಸ್ಥಾನದ ಮಹಾರಾಜರಾದ ಹಾಗೂ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದುಕೊಂಡರು.
ಆ ಭೂವರಾಹ ಸ್ವಾಮಿಯಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.
ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಅಧ್ಯಕ್ಷ ಜಯಪಾಲ್ ನಾಯಕ್, ಕಾರ್ಯದರ್ಶಿ ಶ್ರೀನಿವಾಸ ಪತಂಗೆ ಮತ್ತು ತಂಡ ಕಳೆದ ಒಂದೂವರೆ ತಿಂಗಳಿಂದ ಶ್ರಮಿಸಿದ್ದರು. ಕಾರ್ಯಕ್ರಮದಲ್ಲಿ ಶ್ರೀ ವಿಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನ ಚೇರ್ಮನ್ ಸಮಾಜಭೂಷಣ ಜಯರಾಮರಾವ್ ಲಾಲಿಗೆ, ಭಾವಸಾರ ಕ್ಷತ್ರಿಯ ಮಂಡಳಿಯ ಅಧ್ಯಕ್ಷ ಆರ್ ವಿ ಶಿವಾಜಿರಾವ್ ರಂಪುರೆ, ಭಾವಸಾರ ಕ್ಷತ್ರಿಯ ಸೋಷಿಯಲ್ ಇನ್ಸ್ಟಿಟ್ಯೂಟ್ನ ಅಧ್ಯಕ್ಷ ಸಮಾಜಭೂಷಣ ವಿಠಲ್ರಾವ್ ಲಾಲಿಗೆ, ಭಾವಸಾರ ಕ್ಷತ್ರಿಯ ಮಂಡಳಿಯ ನಿರ್ದೇಶಕ ಎನ್ಆರ್ ರಮೇಶ್ ನಾಜ್ರೆ ಇನ್ನಿತರರು ಮುಖ್ಯ ಆಹ್ವಾನಿತರಾಗಿ ಭಾಗವಹಿಸಿದ್ದರು. ಸಮಿತಿಯ ಇತರ ಪದಾಧಿಕಾರಿಗಳಾದ ಶ್ರೀನಿವಾಸ್ ಮಹೇಂದ್ರಕರ್, ಟಿ ಬಿ ಅಶ್ವತ್ಥರಾವ್ ತೇಲ್ಕರ್, ಹರೀಶ್ ಕುಮಾರ್ ನಾಜ್ರೆ, N K Rakesh Nayak, N Raju Nayak, Ganesh Baratikke, M G Anandarao Malodkar, Anjali Relekar, Lata Bedre ಇನ್ನಿತರ ಮುಖಂಡರು ಭಾಗವಹಿಸಿದ್ದರು.
Please subscribe me Bhavasar channel, like, share and comment.